ಶ್ರೀಮದ್ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರ ಪಾದ ಸನ್ನಿಧಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ ದಯಮಾಡಿಸಿರ್ತಕ್ಕಂತಹ ಎಲ್ಲ ಪೂಜ್ಯರಲ್ಲಿ ಭಕ್ತಿಯ ವಂದನೆಗಳನ್ನು ಸಮರ್ಪಿಸಿ ಸೇರಿರ್ತಕ್ಕಂತಹ ಸಮಸ್ತ ಪೀಠಾಭಿಮಾನಿ ಬಂಧುಗಳೇ, ತಾಯಂದ್ರೆ ಹಾಗೂ ಹಿರಿಯರೇ, ಸೇರಿರ್ತಕ್ಕಂಥವರಲ್ಲಿ ಒಂದು ಭಕ್ತಿಯ ಮನವಿ. ಪುಣ್ಯಕ್ಷೇತ್ರಕ್ಕೆ ಬಂದಿರತಕ್ಕಂಥ ನಾವು ಪುಣ್ಯ ಪಡ್ಕೊಂಡು ಹೋಗ್ಬೇಕೆ ಹೊರತು ಮತ್ತೊಬ್ಬರಿಗೆ ತೊಂದರೆ ಕೊಡುವಂತ ಕೆಲಸ ಮಾಡಬಾರದು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಇಬ್ಬರು ಜಗದ್ಗುರು ಮಹಾಸನ್ನಿಧಿಯವರು ಸೇರಿ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರಿಗೆ ಪುಷ್ಪವೃಷ್ಟಿಯನ್ನ ಮಾಡಿ ಸಂಭ್ರಮಿಸುವಂತ ಒಂದು ದೃಶ್ಯವನ್ನ ಕಣ್ಣು ತುಂಬಿಕೊಳ್ಳೋಕೆ ಸಾವಿರಾರು ಜನ ಬಂದಿದ್ರು. ಆದ್ರೆ ಈ ಕೆಟ್ಟ ಜನ ಕೆಲವೊಬ್ರು ಇರ್ತಾರೆ ನೋಡಿ, ಯಾರಿಗೂ ನೋಡೋದ್ ಬೇಡ, ನಾವು ಅಷ್ಟೇ ನೋಡ್ಬೇಕಂತ ನಿಂತು ನಿಂತು ಹಾಳು ಮಾಡಿದ್ರ. ದಯವಿಟ್ಟು ಇವ್ರನ್ನ ಯಾವತ್ತೂ ನಾವು ಕ್ಷಮಿಸಬಾರ್ದು. ಆ ಮೊಬೈಲ್ ಅನ್ನುವಂತ ರಾಕ್ಷಸನ ಹಿಡ್ಕೊಂಡು ಯಾರು ನೋಡೋದ್ ಬೇಡ, ಎಲ್ಲರೂ ನಮ್ ಬೆನ್ನು ನೋಡ್ಲಿ, ನಾವು ಮಾತ್ರ ಇದನ್ನ ನೋಡ್ತೀವಿ ಅನ್ನೋಂತ ಸ್ವಾರ್ಥಿಗಳು ಇರ್ತಾರಲ್ಲ, ಮುಂದಿನ ಜನ್ಮದಾಗ ನೀವು ಕ್ರಿಶ್ಚಿಯನ್ರಾಗಿ ಹುಡ್ತೀರಿ. ಯಾಕೆ ಅಂತಂದ್ರೆ ಪ್ರೇಯರ್ ನಡೆಯುವಾಗ ಅವ್ರು ಎಷ್ಟು ಶಿಸ್ತಿನಿಂದ ನಡ್ಕೊಳ್ತಾರಲ್ಲ, ಅಲ್ಲಿ ಟ್ರೈನಿಂಗ್ ತಗೊಂಡು ಆಮೇಲೆ ಇಲ್ಲಿ ಬರ್ತೀರಿ. ನಾವೆಲ್ಲರೂ ಕೂಡ ಇವತ್ತಿನ ದಿವಸ ಪುಣ್ಯಜೀವಿಗಳು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ಇಲ್ಲಿನ ಶಿಲೆ ಶಿಲೆಯಲ್ಲಿಯೂ ಕೂಡ ಲಿಂಗದ ಶಕ್ತಿ ಇದೆ, ಇಲ್ಲಿನ ಗಿಡ ಮರಗಳಲ್ಲಿ ಬಿಲ್ವಪತ್ರೆಯ ಶಕ್ತಿ ಇದೆ, ಇಲ್ಲಿನ ಜಲದಲ್ಲಿ ತೀರ್ಥದ ಶಕ್ತಿ ಇದೆ, ಇಲ್ಲಿನ ಮಣ್ಣ ಕಣ ಕಣದಲ್ಲಿ ಕೂಡ ವಿಭೂತಿಯ ಶಕ್ತಿ ಇದೆ. ಇಂಥ ಶಕ್ತಿಯನ್ನು ತುಂಬಿದಂತಹ ಜಗದ್ಗುರು ಅಂದ್ರೆ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರು ಮಹಾಸನ್ನಿಧಿಯವರು. ಒಂದು ಹಂತದಲ್ಲಿ ಗೋಶಾಲೆಯಲ್ಲಿ ಗೋವುಗಳನ್ನ ರಕ್ಷಣೆ ಮಾಡುವುದರ ಜೊತೆಯಿಂದ ಹಿಡಿದು ಇಡೀ ಸಮಾಜವನ್ನೇ ರಕ್ಷಣೆ ಮಾಡುವಂತ ಒಂದು ದೊಡ್ಡ ಸಾಧನೆ ಮಾಡಿದಂತ ಪೂಜ್ಯರು ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರು ಮಹಾಸನ್ನಿಧಿಯವರು. ಕೊಟ್ರೇಶಿ, ದಾವಣಗೆರೆ ಕೊಟ್ರೇಶಿ, ನಾನು ಹೇಳೋದು ನೀನು ಬಂದಿರಲಿಲ್ಲ ಇನ್ನು, ಕ್ರಿಶ್ಚಿಯನ್ ಹೋಗ್ಬೇಡ. ಯಾಕೆ ಈ ಮಾತನ್ನು ಹೇಳ್ತಾ ಇದೀವಿ ಅಂತಂದ್ರೆ, ಇದು ಸಾಮಾನ್ಯರಿಂದ ಆಗುವಂತ ಕೆಲಸವಲ್ಲ. ಮೃಗಗಳಲ್ಲಿಯೂ ಕೂಡ ಮಾನವೀಯತೆಯನ್ನು ತುಂಬಿ ಆ ಕೆಟ್ಟ ದುರ್ಗುಣ ಕ್ರೂರ ಪ್ರಾಣಿಗಳಲ್ಲಿಯೂ ಕೂಡ ದೈವ ಭಕ್ತಿಯನ್ನು ನೆಲೆಯೂರಿಸುವಂತ ಒಬ್ಬ ದೊಡ್ಡ ಸಮರ್ಥ ಯಾರಾದ್ರೂ ಇದ್ರೆ ಅದು ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರು ಮಹಾಸನ್ನಿಧಿಯವರು. ನೀವೆಲ್ಲರೂ ಶಾಂತವಾಗಿ ಕೂತ್ಕೊಂಡಿದ್ರೆ ಆ ಕರಡಿ ಕೂಡ ಇವತ್ತೇ ಬಂದ ಪ್ರಾಣಿಗಳಿದ್ದಾವೆ.
ಕ್ರೂರ ಮೃಗಗಳಿದಾವೆ, ಅಲ್ಲಿಗೆ ಹೋಗ್ಬೇಡ್ರಿ ಅಂತ ಹೇಳಿದ್ರೆ ಅವರ ಸೇವಕನಾಗಿರ್ತಕ್ಕಂಥ ರೇವಣ ಸಿದ್ದಣ್ಣನಿಗೆ ಹೇಳಿದ ಒಂದೇ ಒಂದು ಮಾತು, ಒಂದು ತುಂಬಿದ ಬಿಂದಿಗೆಯನ್ನು ಇಟ್ಟು ನೀನು ಹೋಗಿ, ಉಳಿದ ಕೆಲಸ ನಾನು ನೋಡ್ಕೊಳ್ತೀನಿ ಅನ್ನುವಂಥದ್ದು. ಅಂತ ಸಂದರ್ಭದೊಳಗೆ ಆ ಜಗದ್ಗುರು ಮಹಾಸನ್ನಿಧಿಯವರು ಅಂದಿನ ಕಾಲದಲ್ಲಿ ಒಂದು ಪೀಠದ ಜಗದ್ಗುರು ಆಗಿದ್ದರೂ ಕೂಡ ಎಲ್ಲಾ ಪೀಠದ ಶ್ರೇಯಸ್ಸಿಗಾಗಿ ಶ್ರಮಿಸಿದಂತ ಅಪರೂಪದ ಜಗದ್ಗುರು ಯಾರಾದ್ರಿದ್ರೆ ಉಜ್ಜಯಿನಿ ಲಿಂಗೈಕ್ಯ ಸಿದ್ಧಲಿಂಗ ಜಗದ್ಗುರು ಮಹಾಸನ್ನಿಧಿಯವರು. ಪರಮ ಪೂಜ್ಯರ ಒಂದು ಕಾಲ ಬಹುತೇಕ ಮಟ್ಟಿಗೆ 40 ವಾರದ ವೀರೇಶ್ವರ ಶರಣರಿಂದ ಹಿಡಿದು ಹಾನಗಲ್ ಗುರು ಕುಮಾರ ಶಿವಯೋಗಿಗಳಿಂದ ಹಿಡಿದು ಎಲ್ಲ ಮಹಾಪೂಜ್ಯರು ಕೂಡ ಅವತ್ತಿನ ದಿವಸ ಪೀಠಗಳಿಗೆ ಗೌರವದಿಂದ ನಡ್ಕೊಂಡಿದ್ರು ಅಂತಂದ್ರೆ ಅವರೆಲ್ಲರ ಮೇಲೆ ಪ್ರಭಾವ ಬೀರುವಂತ ಒಂದು ದೊಡ್ಡ ಶಕ್ತಿ ಅಂತಂದ್ರೆ ಅದು ಉಜ್ಜಯಿನಿ ಜಗದ್ಗುರು ಮಹಾಸನ್ನಿಧಿಯವರ ಒಂದು ತಪೋಬಲ. ಯಾವ ಹಣಬಲ, ಜನಬಲ, ಅಧಿಕಾರ ಬಲದಿಂದ ಆಗದೆ ಇರುವಂತಹ ಕೆಲಸವನ್ನ ತಪೋಬಲದಿಂದ ಸಾಧಿಸಬಹುದು ಅನ್ನೋದನ್ನ ತೋರಿಸಿಕೊಟ್ಟಂತ ಜಗದ್ಗುರುವರು ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರು ಮಹಾಸನ್ನಿಧಿಯವರು. ದಿಗ್ಬಲಂ ಕ್ಷತ್ರಿಯ ಬಲಂ ಬ್ರಹ್ಮ ತೇಜೋ ಬಲಂ ಬಲಂ ಅನ್ನುವಂತ ರೀತಿಯಲ್ಲಿ ಎಲ್ಲ ಬಲಗಳನ್ನು ದೂರೀಕರಿಸಿ ತಪಸ್ಸಿನ ಬಲದಿಂದ ಜಗತ್ತನ್ನು ಉದ್ಧರಿಸಿದಂತ ಒಬ್ಬ ಮಹಾಪೂಜ್ಯರು ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರು ಮಹಾಸನ್ನಿಧಿಯವರು. ಆ ನಿಟ್ಟಿನೊಳಗೆ ಅಂತ ಮಹಾಸನ್ನಿಧಿಯವರು ನಾವೆಲ್ಲರೂ ಕೂಡ ಹೇಳ್ತೇವೆ, ಮಾನವ ಜನ್ಮ ದೊಡ್ಡದು, ಹಾಳು ಮಾಡಿಕೊಳ್ಳಬೇಡಿ ಅನ್ನುವಂತ. ದೊಡ್ಡದು ಅಂತಂದ್ರೆ ಎಷ್ಟು ದೊಡ್ಡದು? ಅದನ್ನ ಮೀಟರ್ ಹಾಕಿ ಆಗೋದಿಲ್ಲ, ಕೆಜಿ ಗಟ್ಟಲೆ ತೂಕ ಮಾಡಕ್ಕೆ ಆಗೋದಿಲ್ಲ. ಎಷ್ಟು ದೊಡ್ಡದು ಅಂತಂದ್ರೆ ಒಬ್ಬ ವ್ಯಕ್ತಿ ತನ್ನ ಜೀವಿತ ಅವಧಿಯ ನಂತರದಲ್ಲಿ ಎಷ್ಟು ವರ್ಷ ಜನರ ಮನಸ್ಸಿನಲ್ಲಿ ಇರ್ತಾನಲ್ಲ, ಅದು ದೊಡ್ಡದು ನಿಜವಾಗ್ಲು. ಆ ಕಾರಣಕ್ಕಾಗಲೇ ಈ ಭೂಮಿಯ ಮೇಲೆ ಸೂರ್ಯ ಚಂದ್ರ ಎಲ್ಲಿಯವರೆಗೂ ಇರ್ತಾರೋ ಅಲ್ಲಿವರೆಗೂ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರು ಮಹಾಸನ್ನಿಧಿಯವರು ಶಾಶ್ವತ ಆಗಿರ್ತಾರೆ ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥೈಸಿಕೊಳ್ಳಬೇಕಾದಂತಹ ವಿಚಾರ. ಇಂತಹ ಸಂದರ್ಭದಲ್ಲಿ, ಇದೇ ಸಂದರ್ಭದಲ್ಲಿ ಪರಮ ಪೂಜ್ಯ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿಯವರ ಒಂದು ಜನ್ಮದಿನವೂ ಕೂಡ ನಡೀತಾ ಇದೆ. ನಾವೆಲ್ಲರೂ ಕೂಡ ಪುಣ್ಯವಂತರು ಯಾಕೆ ಅಂತ ಹೇಳಿದ್ರೆ, ತಂದೆ ಮಕ್ಕಳ ಜನ್ಮದಿನವನ್ನು ಆಚರಿಸುವುದು ಒಂದು ಸಂಭ್ರಮವಾದರೆ, ಮಕ್ಕಳು ಎಲ್ಲರೂ ಸೇರಿ ತಂದೆಯ ಜನ್ಮದಿನವನ್ನು ಆಚರಿಸೋದಿದೆಯಲ್ಲ, ಈ ಸಂಭ್ರಮಕ್ಕೆ ಮಿತಿನೇ ಇಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ. ಪೀಠ ಭಕ್ತರ ಸಂಬಂಧ, ಗುರು ಶಿಷ್ಯರ ಸಂಬಂಧ, ದೇವರು ಮತ್ತು ಭಕ್ತರ ಸಂಬಂಧ, ತಾಯಿ ಮತ್ತು ಮಕ್ಕಳ ಸಂಬಂಧ. ಇಂತಹ ಸಂದರ್ಭದಲ್ಲಿ ಅಂತಹ ಮಹಾ ಜಗದ್ಗುರುವರ ಒಂದು 70ನೇ ಜನ್ಮದಿನವನ್ನ ಇಂತಹ ಪುಣ್ಯಕ್ಷೇತ್ರದಲ್ಲಿ ಕಣ್ಣು ತುಂಬಿಕೊಳ್ಳುವಂತಹ ಭಾಗ್ಯ ನಮಗೆ ಸಿಕ್ಕಿದೆ ಅಂತಂದ್ರೆ ನಾವು ಹುಟ್ಟಿ ಬಂದದಕ್ಕೆ ಸಾರ್ಥಕ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಕಾರಣ ಇಷ್ಟೇ, ಇವತ್ತು ಮನೆ ಕಟ್ಟುವುದು ಸುಲಭ, ಮಹಲು ಕಟ್ಟುವುದು ಸುಲಭ, ಏನೆಲ್ಲ ಕಟ್ಟುವುದು ಸುಲಭ, ಆದ್ರೆ ಸಂಸ್ಕಾರಯುತವಾಗಿರ್ತಕ್ಕಂಥ ಒಂದು ಧರ್ಮವನ್ನು ಕಟ್ಟೋದಿದೆಯಲ್ಲ, ಅದು ಬಹಳ ಕಷ್ಟಕರವಾಗಿರ್ತಕ್ಕಂಥ ಕೆಲಸ. ಅಂತ ಕಷ್ಟದ ಕೆಲಸವನ್ನು ಬಹಳ ಇಷ್ಟಪಟ್ಟು ಮಾಡಿದಂತ ಒಬ್ಬ ಜಗದ್ಗುರು ಅಂದ್ರೆ ಅದು ರಂಭಾಪುರಿ ಜಗದ್ಗುರು ವೀರಸೋಮೇಶ್ವರ ಶಿವಾಚಾರ್ಯ ಮಹಾಸನ್ನಿಧಿ ಅವರು. ಬಹುತೇಕ ಮಟ್ಟಿಗೆ ಸೂರ್ಯ ರೆಸ್ಟ್ ತಗೋಬಹುದು, ಚಂದ್ರ ರೆಸ್ಟ್ ತಗೋಬಹುದು, ಮನೆಯಲ್ಲಿ 24 ಗಂಟೆ ಓಡುವಂತ ಗಡಿಯಾರ ಬೇಕಾದ್ರೆ ರೆಸ್ಟ್ ತಗೋಬಹುದು. ಆದ್ರೆ ರಂಭಾಪುರಿ ಜಗದೊಳಗೆ ಯಾವತ್ತೂ ರೆಸ್ಟ್ ತಗೊಳ್ಳೋದೇ ಇಲ್ಲ. ಅವರು ನಿರಂತರವಾಗಿ ಸದಾ ದಣಿವರಿಯದಂತ ಒಬ್ಬ ಮಹಾಚೇತನ. ಹೇಳ್ತಾರಲ್ಲ, ನಿಂದಂತು ನೀತಿ ನಿಪುಣ ಯದಿವಾಸ್ತುವಂತು ಯಾವ ಲಕ್ಷ್ಮೀ ರಸತೋಹ ಗಚ್ಚತು ಯಥೇಷ್ಟಂ. ನೀತಿ ನಿಂದನೆಗಳೇ ಬರಲಿ, ಬಡ ಸಿರಿತನವೇ ಬರಲಿ, ನ್ಯಾಯದಿಂದ ಧೀರರಾಗಿರ್ತಕ್ಕಂಥವ್ರು ಒಂದು ಹೆಜ್ಜೆಯನ್ನು ಕೂಡ ಹಿಂದೆ ಸರಿಯುವುದಿಲ್ಲ ಅಂತ ಹೇಳ್ತಾರಲ್ಲ, ಆ ಒಂದು ಮಾತಿಗೆ ಉದಾಹರಣೆಯನ್ನು ನೋಡೋದಾದ್ರೆ ಪರಮಪೂಜ್ಯ ರಂಭಾಪುರಿ ಜಗದ್ಗುರು ವೀರ ಸೋಮೇಶ್ವರ ಶಿವಾಚಾರ್ಯನೇ ನಾವು ನೋಡ್ಬೇಕು. ಒಂದು ಒಳ್ಳೆಯ ಕೆಲಸಕ್ಕೆ ಮುಂದಾದಾಗ, ಎಷ್ಟೇ ಕಷ್ಟಗಳು ಬಂದಾಗ ನಾವೆಲ್ಲರೂ ಕೂಡ ನಮ್ಮ ವೈಯಕ್ತಿಕ ಆರೋಗ್ಯವನ್ನ, ನಮ್ಮ ವೈಯಕ್ತಿಕ ಹಿತಸುಖವನ್ನ ಸಂಪೂರ್ಣವಾಗಿ ಬದಿಗಿರಿಸಿ ನಾವು ಉಳಿಯಬೇಕು, ಪರಂಪರೆ ಉಳಿಬೇಕು, ಧರ್ಮ ಉಳಿಯಬೇಕು, ಆಚಾರ ವಿಚಾರಗಳು ಉಳಿಯಬೇಕು. ಅದು ಉಳಿದರೆ ಮಾತ್ರ ನಾವು ಅನ್ನುವಂತ ಭಾವನೆಯಿಂದ ತಮ್ಮ ವೈಯಕ್ತಿಕ ಹಿತಾಸಕ್ತಿಯನ್ನು ದೂರವಿರಿಸಿ ಇವತ್ತು ಧರ್ಮಕ್ಕಾಗಿ ಇಟ್ಟಂತ ನಿಜವಾದ ಧೀರ. ಅದೇ ಹೇಳ್ತಾರೆ, ಧೀರರು ಯಾರಪ್ಪ ಅಂದ್ರೆ ನ್ಯಾಯ ಪಥಂ ನ ಪದ ವಿಚಲಂತಿ, ನ್ಯಾಯದ ದಾರ್ಗದಿಂದ ಒಂದು ಹೆಜ್ಜೆ ಕೂಡ ಹಿಂದೆ ಸರಿದಿಲ್ಲ, ಅವ್ರನ್ನೇ ನಿಜವಾದಂತ ವೀರ ಅಂತ ಹೇಳ್ತಾರೆ. ಇವತ್ತು ರಂಭಾಪುರಿ ಜಗದ್ಗುರುವರ ಹೆಸರಿನ ಹಿಂದೆ ವೀರ ಅನ್ನುವಂತ ಹೆಸರು ಇದೆ ಅಂತಂದ್ರೆ ಅದಕ್ಕೆ ಉದಾಹರಣೆಯಾಗಿ ಅದನ್ನು ಸಾರ್ಥಕಪಡಿಸಿದಂತ ಜಗದ್ಗುರುವರು ಪ್ರಸನ್ನ ರೇಣುಕ ವೀರ ಸೋಮೇಶ್ವರ ಶಿವಾಚಾರ್ಯ ಮಹಾಸನ್ನಿಧಿಯವರು. ನಾವು ಉಳಿದ ದಿವಸ ನೆನೆಸೋದಿಲ್ಲ, ಆದ್ರೆ ಇವತ್ತು ನೆನೆಸಲೇಬೇಕು. ಅವರ ಪೂರ್ವಾಶ್ರಮದ ಮಾತಾಪಿತೃಗಳು ಇಂತಹ ಒಬ್ಬ ಮಹಾ ಜಗದ್ಗುರುವರನ್ನ ನಮ್ಮ ಸಮಾಜಕ್ಕೆ ಕೊಟ್ಟಿದ್ದಾರೆ ಅಂತಂದ್ರೆ ಇವತ್ತು ನಾವು ಅವರೆಲ್ಲರೂ ಕೂಡ ಕೈ ಎತ್ತಿ ಕೈ ಮುಗಿಯಬೇಕು. ಎಲ್ಲರೂ ಕೂಡ ಕೈ ಮುಗಿದು ನಮಸ್ಕರಿಸರಿ. ಕಾರಣ ಇಷ್ಟೇ, ಅಂತಹ ಒಬ್ಬ ತ್ಯಾಗಜೀವಿ, ಯೋಗ ಜೀವಿಯನ್ನ ನಮ್ಮ ಸಮಾಜಕ್ಕೆ ಧಾರೆ ಎರೆದು ಅದಕ್ಕೆ ಮನೆ ಬೆಳಗುವಂತಹ ಒಂದು ಶಕ್ತಿಯನ್ನ ಸಮಾಜವೇ ಬೆಳಗಲಿ ಅಂತ ದಾನ ಮಾಡಿದಂತಹ ಪುಣ್ಯ ಜೀವಿಗಳನ್ನ ನಾವಿವತ್ತು ಭಕ್ತಿಯಿಂದ ಸ್ಮರಿಸಬೇಕಾದಂತಹ ವಿಚಾರ. ಆ ನಿಟ್ಟಿನೊಳಗೆ ಜಗದ್ಗುರು ಮಹಾಸನ್ನಿಧಿಯವರ 70ನೇ ವರ್ಧಂತಿಯನ್ನು ನಾವು ಆಚರಿಸಿದ್ದೇವೆ. ಮುಂದೆ ನಾನು ಭಗವಂತನಲ್ಲಿ ಬೇಡಿಕೊಳ್ಳೋದು ಇಷ್ಟೇ, ಅವನ ಖಾತೆಯಲ್ಲಿ ಎಷ್ಟು ದೀರ್ಘ ಆಯುಷ್ಯಗಳಿದಾವೆ ಆ ಎಲ್ಲಾ ಆಯುಷ್ಯವನ್ನು ಕೂಡ ರಂಭಾಪುರಿ ಜಗದ್ಗುರು ಮಹಾಸನ್ನಿಧಿ ಎಷ್ಟು ವರ್ಷ ಆರೋಗ್ಯಪೂರ್ಣವಾಗಿರ್ತಾರೆ, ಚೈತನ್ಯಪೂರ್ಣವಾಗಿರ್ತಾರೆ, ಅಷ್ಟು ವರ್ಷ ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಬಲ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಭಕ್ತಿಯಿಂದ ಸ್ಮರಿಸಬೇಕಾದಂತ ವಿಚಾರ. ಅಂತ ಮುಂದೊಂದು ದಿನ ಜನ್ಮ ಶತಮಾನೋತ್ಸವವನ್ನ ಇದೇ ಕ್ಷೇತ್ರದಲ್ಲಿ ನಾವು ನೀವೆಲ್ಲರೂ ಕೂಡ ಭಕ್ತಿ ಸಡಗರದಿಂದ ಸಂಭ್ರಮದಿಂದ ಆಚರಿಸುವಂತ ಒಂದು ಭಾಗ್ಯ ಎಲ್ಲರಿಗೂ ಕೂಡ ಬರಲಿ ಅಂತ ನಾನು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ, ನೀವೆಲ್ಲರೂ ಕೂಡ ಕೆಲವು ಜನ ಶಾಂತಿಯಿಂದ ವರ್ತನೆ ಮಾಡಿದ್ರೆ ಆ ದೃಶ್ಯವನ್ನು ನಾವೆಲ್ಲರೂ ಕೂಡ ಕಣ್ಣು ತುಂಬ್ಕೋಬೇಕಾಯ್ತು. ಮುಂದಾದ್ರೂ ಕೂಡ ಅರ್ಥ ಮಾಡ್ಕೊಳ್ರಿ, ನೀವೆಲ್ಲಾ ದೃಶ್ಯಗಳು ಎಲ್ಲದರಲ್ಲೂ ಕೂಡ ಹರಿದಾಟ ಬರ್ತವೆ. ನಿಮ್ಮ ಮೊಬೈಲ್ ನಲ್ಲೇ ಹಿಡಿಬೇಕನ್ನುವಂಥದ್ದು ನಿಯಮ ಇಲ್ಲ. ಆದರೆ ಕುಳಿತಂತವ್ರೆಲ್ಲರಿಗೂ ಕೂಡ ನಾವು ಕಣ್ಣು ತುಂಬಿಕೊಳ್ಳಬೇಕು, ಮನಸ್ಸು ತುಂಬಿಕೊಳ್ಳಬೇಕು, ಭಾವ ತುಂಬಿಕೊಳ್ಳಬೇಕು ಅನ್ನುವಂತ ಭಕ್ತಿಯ ಜನ ಬಂದಿರ್ತಾರೆ. ನಾನು ಹಿಂದಿರೋರಿಗೆ, ನಾನು ನಿಂದ್ರೋದ್ರಿಂದ ನಾನು ಹಿಂದಿರೋರಿಗೆ ತೊಂದರೆ ಆಗುತ್ತೆ ಅನ್ನೋದನ್ನು ಅರ್ಥೈಸಿಕೊಳ್ಳ್ರಿ. ನಿಮ್ಮಲ್ಲಿ ಕೇಳ್ಕೊಳ್ಳೋದು ಇಷ್ಟೇ, ಪುಣ್ಯಕ್ಷೇತ್ರಕ್ಕೆ ಬಂದಿದೀವಿ ಅಂದ್ಮೇಲೆ ಪುಣ್ಯ ಪಡ್ಕೊಂಡೇ ಹೋಗ್ಬೇಕು ಹೊರತು ಇನ್ನೊಬ್ಬರು ನಮ್ಮನ್ನು ಬೈಯುವಂತ ಕೆಲಸ ನಮ್ಮಿಂದ ಖಂಡಿತವಾಗಿ ಕೂಡ ಆಗಬಾರದು. ಆ ಕಾರಣಕ್ಕಾಗಿನೇ ದಯವಿಟ್ಟು ಶಾಂತಿಯಿಂದ, ಸಂಯಮದಿಂದ, ಭಕ್ತಿ ಅಂತಂದ್ರೆ ಪೂಜಾ ಮಾಡೋದಷ್ಟೇ ಭಕ್ತಿ ಅಲ್ಲ, ಶಾಂತಿಯಿಂದ ವರ್ತಿಸಬೇಕು, ಸಂಯಮದಿಂದ ವರ್ತಿಸಬೇಕು, ಶಿಸ್ತಿನಿಂದ ವರ್ತಿಸಬೇಕು. ಹಾಗಾದಾಗ ಮಾತ್ರ ನಾವು ಭಕ್ತರಾಗ್ತೇವೆ ಹೊರತು ಯಾರು ಏನಾದ್ರೂ ಅನ್ಕೊಳ್ಳಿ ಅನ್ನುವಂತ ಭಾವನೆಯಿಂದ ನಡ್ಕೊಂಡ್ರೆ ನಾವು ಭಕ್ತರಾಗೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ದೃಶ್ಯ ನೋಡ್ಕೊಳ್ಳೋದಕ್ಕೆ ಕಂಗಳು ತುಂಬಿದ ಬಳಿಕ ನೋಡಲಿಲ್ಲ ಅನ್ನುವಂತ ಮಾತನ್ನು ಹೇಳ್ತಾರಲ್ಲ, ಎಷ್ಟು ಜನ ನಾವೆಲ್ಲರೂ ಕೂಡ ಕಾಯ್ಕೊಂಡಿದ್ದೇವೆ. ಆ ಕಾರಣಕ್ಕಾಗಿನೇ ಈ ಒಂದು ಸಂಭ್ರಮವನ್ನ ಹಂಚಿಕೊಳ್ಳುವಂತ ಒಂದು ವಿಚಾರ ಬಹಳಷ್ಟು ಪೂಜ್ಯರಲ್ಲಿ ಇರೋದ್ರಿಂದ ಪರಮ ಪೂಜ್ಯ ಉಜ್ಜಯಿನಿ ಜಗದ್ಗುರು ಮಹಾಸನ್ನಿಧಿಯವರು, ಪರಮ ಪೂಜ್ಯ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರು ದಯಮಾಡಿಸುವ ಮೂಲಕವಾಗಿ ನಾವು ಪಂಚಪೀಠದವರು ಒಟ್ಟಾಗಿದ್ದೇವೆ ಅನ್ನುವಂತ ಒಂದು ದೊಡ್ಡ ಸಂದೇಶವನ್ನು ನಮಗೆ ಕೊಟ್ಟಿದ್ದಾರೆ. ಆ ಜಗದ್ಗುರು ಮಹಾಸನ್ನಿಧಿಯವರಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸ್ತಾ, ಉಜ್ಜಯಿನಿ ಜಗದ್ಗುರು ಅವರು ಕಂಡಂತ ಕನಸು ನನಸಾಗಬೇಕು. ವೀರಶೈವ ಸಮುದಾಯ ವಿದ್ಯಾವಂತರ ಸಮುದಾಯವಾಗಬೇಕು, ಸಂಸ್ಕಾರವಂತರ ಸಮುದಾಯವಾಗಬೇಕು, ಆಚಾರ ವಿಚಾರ ಸಂಪನ್ನರಾಗಬೇಕಂತ ಕನಸು ಕಂಡಂತ ಪೂಜ್ಯರು ಕಠಿಣವಾದಂತ ತಪಸ್ಸನ್ನು ಇಲ್ಲಿ ಮಾಡ್ತಾರೆ. ಆ ಕಾರಣಕ್ಕಾಗಿ ನಾವೆಲ್ಲರೂ ಕೂಡ ಆಚಾರ ವಿಚಾರ ಸಂಪನ್ನರಾಗಿ ಈ ಸಮಾಜದ ಯಾವ ಜಾತಿ ಮತ ಪಂಗಡ ಭೇದವಿಲ್ಲದೇನೆ ಎಲ್ಲರೂ ಕೂಡ ಒಗ್ಗಟ್ಟಾಗಿಟ್ಟುಕೊಂಡು ಮತ್ತೊಂದು ಸಮಾಜದವರು ಒಗ್ಗಟ್ಟು ಅಂತಂದ್ರೆ ಅದು ವೀರಶೈವರಲ್ಲೇ ಇದೆ ಅನ್ನೋದನ್ನ ಮೆಚ್ಚುವ ರೀತಿಯಲ್ಲಿ ನಾವು ನಡೆದುಕೊಂಡಾಗ ಮಾತ್ರ ಆ ಜಗದ್ಗುರು ಮಹಾಸನ್ನಿಧಿಯಲ್ಲಿ ನಾವು ಗೌರವವನ್ನು ಕೊಟ್ಟಂತಾಗುತ್ತೆ. ಅಂತ ಮನಸ್ಥಿತಿಯನ್ನ ಮಹಾಸನ್ನಿಧಿಯವರು ನಮ್ಮೆಲ್ಲರಿಗೂ ಕೂಡ ಧಾರೆ ಎರೀಲಿ ಅನ್ನುವಂತ ಮಾತನ್ನು ತಿಳಿಸ್ತಾ ಎಲ್ಲರ ಪರವಾಗಿ ಈ ನುಡಿ ನಮನವನ್ನ ಜಗದ್ಗುರು ಮಹಾಸನ್ನಿಧಿಗೆ ಸಮರ್ಪಿಸಿ ಈ ಮಾತಿಗೆ ವಿರಾಮವನ್ನು ಹೇಳ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ. ಇದರ ಜೊತೆಗೆ.